ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಓದುವ ವಿದ್ಯಾರ್ಥಿಗಳನ್ನು ಸ್ವತಂತ್ರವಾಗಿ ಬಿಡಬೇಕು. ಆತನಿಗೆ ತನ್ನ ಗುರಿಯನ್ನು ತಿಳಿಯಲು ಸಾಧ್ಯವಾಗುತ್ತದೆ. ಯುಪಿಎಸ್ಸಿಯನ್ನು ಓದುವವರು ಸಾಮಾನ್ಯ ಜ್ಞಾನವನ್ನು ಸಹ ಸಂಪಾದಿಸಬೇಕಾದದ್ದು ಅತಿ ಅಗತ್ಯವಾಗುತ್ತದೆ. ಇಂದು ದಾಸೋಹ ಸಂಸ್ಕೃತಿ ಲಿಂಗಾಯತರು ಮಾಡುತ್ತಾರೆ ಎಂದರೆ ಅದಕ್ಕೆ ಬಸವಣ್ಣನವರೇ ಮೂಲ ಎಂದು ತಾಲೂಕಿನ ಯುಪಿಎಸ್ಸಿ ಟಾಪರ್ ಟಿ ವಿಜಯಕುಮಾರ್ ತಿಳಿಸಿದರು. ಅವರು ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ವಿಶೇಷ ಮಾಹಿತಿ ನೀಡಿ ಮಾತನಾಡಿ, ಬಸವಣ್ಣನವರ ಅನುಯಾಯಿಗಳಾದ ಲಿಂಗಾಯತ ಸಮಾಜದವರು ಇಂದಿಗೂ ಸಹ ದಾಸೋಹ ಸಂಸ್ಕೃತಿ ಇದೆ ಎಂದರೆ ಅದಕ್ಕೆ 12ನೇ ಶತಮಾನದ ಬಸವಣ್ಣನವರ ಕ್ರಾಂತಿಯಾಗಿದೆ. ಅವರು ಇಂದು ಸಹ ನಮ್ಮ ಮಧ್ಯೆ ಜೀವಂತವಾಗಿದ್ದಾರೆ. ಅವರ ತತ್ವಗಳಿಂದ ಅದನ್ನು ತಿಳಿಯುವಂತಾಗಬೇಕು. ಓದುವ ವಿದ್ಯಾರ್ಥಿ ನಿರಂತರವಾಗಿ ಅಧ್ಯಯನ ಮಾಡಬೇಕು. ಆದರೆ ಅದು ನಿಮ್ಮ ಮನಸ್ಸಿಗೆ ಮುಟ್ಟಬೇಕು. ಪರೀಕ್ಷೆ ಒಂದು ಸಮಸ್ಯೆ, ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅಧ್ಯಯನ ಮಾಡಬೇಕು. ಅದಕ್ಕೆ ಸಂಡೂರಿನ ವಿದ್ಯಾರ್ಥಿಗಳಿಗೂ ಮಾರ್ಗದರ್ಶನ ಮಾಡುವ ಯೋಜನೆಯನ್ನು ರೂಪಿಸಲಾಗುವುದು. ಅದಕ್ಕೆ ಪ್ರತಿಯೊಬ್ಬರ ಸಹಕಾರವೂ ಸಹ ಮುಖ್ಯವಾದುದು ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಸಂಡೂರಿನ ವಿರಕ್ತ ಮಠದ ಪ್ರಭು ಮಹಾಸ್ವಾಮಿಗಳು ಮಾತನಾಡಿ, ವಚನ ಸಾಹಿತ್ಯದ ಬಗ್ಗೆ ಬಹಳ ಅಧ್ಯಯನ ಮಾಡಿದವರು ಗದುಗಿನ ಶ್ರೀಗಳು. ಜಯಂತಿಗಳು ಬಹಳ ಮುಖ್ಯ. ಇಡೀ ದಾರ್ಶನಿಕರ ತತ್ವ ಸಿದ್ಧಾಂತಗಳನ್ನು ಅರಿಯಬೇಕಾಗಿದೆ. ಅಡಿಯಾರ್ಕರ ಮಂಜಪ್ಪನವರು, ಮೃತ್ಯುಂಜಯಪ್ಪನವರ ನಿರಂತರ ಶ್ರಮ ಬಹುಮುಖ್ಯವಾದದ್ದು. ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರ ಘೋಷಣೆ ಮಾಡಿದ್ದು ಅತಿ ಉತ್ತಮವಾದ ಕಾರ್ಯವಾಗಿದೆ. ಇಂದು ಮಠಮಾನ್ಯಗಳು ವೈಯಕ್ತಿಕ ಒಡೆತನಕ್ಕೆ ಸಿಲುಕುವಂತಹ ಸ್ಥಿತಿ ಬಂದಿದೆ. ಮಠಗಳಲ್ಲಿ ಸ್ವಾಮಿಗಳು ಬರೀ ವ್ಯವಸ್ಥಾಪಕರಾಗಬೇಕೇ ಹೊರತು ಮಾಲೀಕರಾಗಬಾರದು. ಲಿಂಗಾಯತ ಮಠಗಳಲ್ಲಿ ತನ್ನದೇ ಆದ ವಿಶೇಷತೆ ಇದೆ. ಕಾರಣ ಸಹಪಂಕ್ತಿ ಭೋಜನ, ದಾಸೋಹ ಸಂಸ್ಕೃತಿ ಬಹುಮುಖ್ಯವಾದದ್ದು. ಮೂಢನಂಬಿಕೆಗಳನ್ನು ಕೈಬಿಡಬೇಕು. ವಿದ್ಯಾರ್ಥಿಗಳು ಪರೀಕ್ಷೆಗೆ ಪೆನ್ನುಗಳನ್ನು ಮಂತ್ರಿಸಿಕೊಂಡು ಹೋಗದಂತಾಗಬೇಕು. ಜ್ಞಾನ ಸಂಪಾದಿಸಿ ಹೋಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಎಲ್ಲ ಗಣ್ಯಮಾನ್ಯರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಿದರು. ಸಾಧನೆ ಮಾಡಿದ ಚೋರನೂರು ಗ್ರಾಮದ ವಿಜಯಕುಮಾರ್ ಅವರನ್ನು ಸಮಾಜದ ವತಿಯಿಂದ ಸನ್ಮಾನಿಸಲಾಯಿತು. ವರದಿಗಾರರು ರಾಜು ಪಳ್ಳೆಗರ್, A2Z news, Sandur taluk.
ನೀವು ಮರ್ತ್ಯಕ್ಕೆ ಬಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಯ್ಯ. ಅಕ್ಕ ದುಃಖ ಹಾಡಾಡ್ಕೊಂಡು ಅಳಕತ್ತಾಳಾಕೆ. ಅಳುವಾಗ ನೀ ಯಾರಿಗೆ ಮಾಡಿಟ್ಟಿ, ಏನು ಮಾಡಿಟ್ಟಿ ಅಂತ ಅಳಕತ್ತಿಲ್ಲ. ನೀ ಭೂಮಿಗೆ ಬಂದಾಗ ಭಕ್ತಿಯ ಬೆಳೆಯನ್ನು ಹೊತ್ತುಕೊಂಡು ಬಂದೆಪ್ಪ ಮಹಾನುಭಾವ. ದೆಸೆ ದೆಸೆಗೆಲ್ಲ ಬರೀ ಭಕ್ತಿಯೇ ಕಾಣಿಸುವಂಥ ಮಾಡಿದಂಥ ತಮ್ಮ ತಮ್ಮ ನನ್ನ ಅಣ್ಣ ಅಂತಾಳಾಕಿ, ಅಕ್ಕಗ ಅವು ಅಂತಾನವ. ಶಬ್ದಗಳು ಚಂದದಾವ. ಈ ಶಬ್ದಗಳಿಗೆ ಯಾವಾಗ ತಾಕತ್ತು ಬರ್ತೈತಂದ್ರ ಭಾವಪೂರ್ಣ ತುಂಬಿದಾಗ. ನಾ ಯಾಕೆ ಇಷ್ಟೊತ್ತನ ಈ ಅಳುದು ಕರೆಯುವುದು ತಮ್ಮ ಇದನ್ನೆಲ್ಲ ಯಾಕೆ ಹೇಳಿದ್ದೆ ಅಂದ್ರೆ, ಈ ವಚನದ ಸ್ಪಷ್ಟವಾದ ಅರ್ಥ ಹೊಳಿಬೇಕಾದ್ರೆ ಯಾವ ಭಾವದಲ್ಲಿ ಅವರು ಈ ವಚನವನ್ನು ಹೇಳ್ಯಾರ ಅನ್ನೋದು ತಿಳಿಬೇಕು.
ಇಲ್ಲಿ ಭಾಳಷ್ಟು ಮಂದಿ ಮಾರ್ಕ್ಸ್ ತಗೊಂಡು ಹುಡುಗರು ಇವರೆಲ್ಲ ಬಂದಾರ, ಅವ್ರಿಗೆ ಬೇಕಾದಂಗೆ ಅವ್ರು ಮಾತಾಡೋರು ಅದಾರು, ಸತ್ಕಾರ ಮಾಡೋದೆಲ್ಲ ನೀವು ಮಾಡ್ರಿ. ನಾವು ಅದನ್ನ ಒಟ್ಟ ಮುಟ್ಟಂಗಿಲ್ಲ. ನಾವೇನು ಹೇಳ್ಬೇಕಾಗೈತೆ ಅದನ್ನ ಅಟ್ಟ ಹೇಳ್ತೀವಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.